ನಾವು ಎಷ್ಟೇ ಬಿಸಿ ಇರ್ಬೋದು ಯಾವುದೇ ರೀತಿಯ ಕೆಲಸ ಇರ್ಬೋದು ಯಾವುದೇ ರೀತಿಯ ಸಿಚುಯೇಷನ್ ಇರ್ಬೋದು ಅದು ಕಡೆತನಕ ಇದ್ದಿದ್ದೇನೆ ಸೊ ಅದರ ಮಧ್ಯೆ ನಾವು ಸೆಲ್ಫ್ ಕೇರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೊ ನಮ್ಮನ್ನು ನಾವು ಇಷ್ಟಪಡೋದು ನಮ್ಮನ್ನು ನಾವು ಕೇರ್ ಮಾಡೋದು ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು ಸೊ ಆದ ಸ್ಕಿನ್ನು ತುಂಬ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು ಯಾವುದೇ ರೀತಿಯ ಪಿಂಪಲ್ಸ್ ಇರಬಾರ್ದು ಮಾರ್ಕ್ಸ್ ಇರಬಾರ್ದು ಒಂದು ಫ್ರೀ ಆದ ಸ್ಕಿನ್ ಇರಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರೋಲ್ಲ ಹೇಳಿ ಸೊ ಅದನ್ನು ಸಿಂಪಲ್ಲಾಗಿ ನಾವು ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಪಡ್ಕೊಳ್ಬಹುದು ಅಂತ ನಾನು ಇವತ್ತಿನ ಎಪಿಸೋಡ್ ಅಲ್ಲಿ ತೋರಿಸ್ತೀನಿ ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನೋಡೋಣ ಬನ್ನಿ ರೇಡಿಯಂಟ್ ಸ್ಕಿನ್ ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸೌತೆಕಾಯಿ ಆಲೂಗಡ್ಡೆ ಜೇನುತುಪ್ಪ ರೋಸ್ ವಾಟರ್ ರೇಡಿಯಂಟ್ ಸ್ಕಿನ್ ಪಡೆಯೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡುದ್ರಿ ಅಲ್ಲ ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸೊ ಮೊದಲನೆಯದಾಗಿ ನಾನು ಸೌತೆಕಾಯಿಯನ್ನ ಸಿಪ್ಪೆ ಸಮೇತ ನೀಟಾಗಿ ವಾಶ್ ಮಾಡಿ ಸಿಪ್ಪೆ ಸಮೇತ ನಾನು ಇದನ್ನ ತುರ್ದು ಇದ್ದೀನಿ ಸೊ ನಾವು ಸಿಪ್ಪೆ ಸಮೇತನ ಯೂಸ್ ಮಾಡ್ಬೇಕಾಗುತ್ತೆ ಬಿಕಾಸ್ ಈ ಸಿಪ್ಪೆಯಲ್ಲೂ ಕೂಡ ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬಾನೇ ಇದೆ ಸೊ ನಾನು ಇವಾಗ ಇಟ್ಕೊಳ್ತಾ ಇದ್ದೀನಿ ಸಿಪ್ಪೆ ಸಮೇತ ಆಲೂಗಡ್ಡೆಯನ್ನು ಕೂಡ ನಾನು ತುರಿದಿಟ್ಕೊಳ್ತಾ ಇದ್ದೀನಿ ಸೊ ಇದ್ರಲ್ಲೂ ಕೂಡ ಈ ಸಿಪ್ಪೆಯಲ್ಲೂ ಕೂಡ ನಮಗೆ ಮೆಡಿಸಿನಲ್ ಪ್ರಾಪರ್ಟೀಸ್ ಹೆಚ್ಚಾಗೇ ಇದೆ ಸೊ ಇದನ್ನು ಕೂಡ ನಾನು ತುರಿದಿಟ್ಕೊಳ್ತಾ ಇದ್ದೀನಿ ಈಗ ನಾವು ತುರ್ದಿರುವಂತಹ ಸೌತೆಕಾಯಿ ಆಗಿರ್ಬೋದು ಆಲೂಗಡ್ಡೆ ಆಗಿರ್ಬೋದು ಎರಡನ್ನು ಕೂಡ ನಾವು ಇವಾಗ ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಈಗ ನಾನು ತುರಿದಿಟ್ಕೊಂಡಿರುವಂತಹ ಸೌತೆಕಾಯಿ ಮತ್ತೆ ಆಲೂಗಡ್ಡೆಗೆ ನಾನೀಗ ಆಯುಷ್ ಪ್ಲೇಸ್ ಅವರ ವೈಲ್ಡ್ ಫಾರೆಸ್ಟ್ ಅನಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಸೊ ಅನಿ ಅಂತಂದರೆ ಎಲ್ಲ ಕಡೆಯೂ ಸಿಗುತ್ತೆ ಬಟ್ ನಾವು ನಾವು ಯಾವುದೋ ಒಂದು ರೆಮಿಡಿಗೆ ನಾವು ಅನಿಯನ್ನು ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಕೆಮಿಕಲ್ ಇರೋವಂಥದ್ದಾಗಿದ್ದರೆ ಟ್ವೆಂಟಿ ಪರ್ಸೆಂಟ್ ರಿಸಲ್ಟ್ ಕೊಡ್ಬೋದು ಅಷ್ಟೇ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬೇಕು ಅಂತಂದರೆ ಆದ ಆರ್ಗ್ಯಾನಿಕ್ ಆದ ಅನಿಯನ್ನೇ ಯೂಸ್ ಮಾಡಬೇಕಾಗುತ್ತೆ ಆಗ ನಿಮಗೆ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೋದು ಸೊ ಈ ವೈಲ್ಡ್ ಫಾರೆಸ್ಟ್ ಅನಿನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಇದು ಹಾಕಾದ್ಮೇಲೆ ಫೈನಲ್ ಆಗಿ ರೋಸ್ ವಾಟರ್ ಅನ್ನ ಆಡ್ ಮಾಡ್ತಾ ಇದ್ದೀನಿ ಸೊ ಇದೆಲ್ಲವನ್ನ ಹಾಕಿ ನಾನು ಒಂದು ಕ್ಲೀನ್ ಆಗಿ ಮಿಕ್ಸ್ ಮಾಡಿ ಒಂದು ಪ್ಯಾಕ್ನ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಸೊ ಈಗ ರೇಡಿಯಂಟ್ ಸ್ಕಿನ್ ಪಡೆಯೋದಕ್ಕೆ ಒಂದು ಪ್ಯಾಕ್ ರೆಡಿಯಾಗಿದೆ ಸೊ ಈಗ ಪ್ಯಾಕ್ ರೆಡಿ ಆಗಿದೆ ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ ನೀವು ಸ್ನಾನ ಮಾಡೋದಕ್ಕೆ ಮೊದಲು ಟ್ವೆಂಟಿ ಮಿನಿಟ್ಸ್ ಬ್ಯಾಕ್ ಈ ಪ್ಯಾಕನ್ನು ಹಚ್ಚಿ ಟ್ವೆಂಟಿ ಮಿನಿಟ್ಸ್ ಬಿಡಿ ಸೊ ಬಿಟ್ಟಾದ್ಮೇಲೆ ಅದು ಒಣಗಾದಮೇಲೆ ನಾರ್ಮಲ್ ಆಗಿ ನೀವು ವಾಶ್ ಮಾಡ್ಬೋದು ಸ್ವಲ್ಪ ಸ್ಕ್ರಬ್ ಮಾಡಿ ಆಮೇಲೆ ವಾಶ್ ಮಾಡ್ಬೋದು ಸೊ ನೀವೇ ಒಂದು ಟೈಮ್ ಯೂಸಿಂದನೇ ನೀವು ವಿಸಿಬಲ್ ರಿಸಲ್ಟನ್ನು ನೋಡ್ಬೋದು ಆ್ಯಂಡ್ ಒಂದೇ ಸತಿ ಎಲ್ಲ ಒಂದು ಟು ತ್ರೀ ಟೈಮ್ಸ್ ನೀವು ಯೂಸ್ ಮಾಡೋದರಿಂದ ನಿಮ್ಮ ಫೇಸಲ್ಲಿ ಯಾವುದೇ ರೀತಿಯ ಕಲೆಗಳಿದ್ರೆ ಪಿಂಪಲ್ಸ್ ಇದ್ದರೆ ಪಿಂಪಲ್ ಮಾರ್ಕ್ಸ್ ಆಗಿದ್ರೆ ಪೋರ್ಸ್ ಆಗಿರ್ಬೋದು ಎಲ್ಲವೂ ನಿಮಗೆ ರೆಡ್ಯೂಸ್ ಆಗ್ತಾ ಹೋಗುತ್ತೆ ಆ್ಯಂಡ್ ರೇಡಿಯಂಟ್ ಆದ ಸ್ಕಿನ್ ನಿಮ್ದಾಗ ಯಾವುದೇ ರೀತಿಯ ಡೌಟ್ ಇಲ್ದಿರ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ